ರಾಜ್ಯದ ಮೈತ್ರಿ ಸರ್ಕಾರದ ಅಸ್ತಿತ್ವಕ್ಕೆ ಧಕ್ಕೆ ತರುವಂತಹ ಮತ್ತೊಂದು ರಾಜಕೀಯ ಕ್ಷಿಪ್ರ ಕ್ರಾಂತಿಯ ಬೆಳವಣಿಗೆ ತ್ವರಿತವಾಗಿ ನಡೆದಿದೆ. ಕಾಂಗ್ರೆಸ್ ಪಾಳ್ಯವನ್ನ ಮತ್ತೊಮ್ಮೆ ತಲ್ಲಣಗೊಳಿಸಿದೆ. ಸಚಿವ ಸಂಪುಟ ವಿಸ್ತರಣೆ ವಿಳಂಬ ಹಾಗೆ ಸರ್ಕಾರದಲ್ಲಿ ಜೆಡಿಎಸ್ ಆಧಿಪತ್ಯಕ್ಕೆ ಬೇಸತ್ತ ಕಾಂಗ್ರೆಸ್ನ ಶಾಸಕರು ಸೇರಿದಂತೆ ಸುಮಾರು ಹತ್ತು ಶಾಸಕರು ಸಚಿವ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮತ್ತೆ ಮುಂಬೈಗೆ ಹೋಗೋಕೆ ಸಜ್ಜಾಗಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಎಲ್ಲಾ ಯೋಜನೆಯಂತೆ ನಡೆದರೆ ಶುಕ್ರವಾರ ಸಂಜೆ ಮೂರರಿಂದ ಆರು ಗಂಟೆ ವೇಳೆಗೆ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಹತ್ತು ಮಂದಿ ಶಾಸಕರು ಮುಂಬೈಗೆ ಹಾರಲಿದ್ದಾರೆ. ಮುಂಬೈಗೆ ಬರಲಿರುವ ಈ ಶಾಸಕರಿಗೆ ಆತಿಥ್ಯ ಕೊಡೋಕೆ ಬೆಂಗಳೂರು ನಗರದ ಬಿಜೆಪಿಯ ಪ್ರಭಾವಿ ಶಾಸಕರೊಬ್ಬರ ನೇತೃತ್ವದ ತಂಡ ಈಗಾಗಲೇ ಮುಂಬೈ ತಲುಪಿದೆ. ಹತ್ತು ಮಂದಿ ಶಾಸಕರ ಗುಂಪು ಮುಂಬೈಗೆ ತಲುಪಿ ನಿಯೋಜಿತ ಸ್ಥಳ ಸೇರಿದ ನಂತರ ಬಿಜೆಪಿ ಹೈಕಮಾಂಡ್ ಇಡೀ ಕಾರ್ಯಾಚರಣೆಯನ್ನ ತನ್ನ ಕೈಗೆ ತೆಗೆದುಕೊಳ್ಳಲಿದೆ ಅನ್ನೋ ಒಂದು ಮಾಹಿತಿ ಬಂದದ್ದು ಇದು ಕಾಂಗ್ರೆಸ್ ಪಾಳ್ಯವನ್ನ ತಲುಪಿದೆ. ಇದರಿಂದ ಗಾಬರಿಗೊಂಡಿರೋ ಕಾಂಗ್ರೆಸ್ ಇದನ್ನ ತಡೆಯೋಕೆ ಹರಸಾಹಸ ಮಾಡ್ತಿದೆ. ಅತ್ಯಂತ ಹಿರಿಯ ನಾಯಕರೊಬ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ಸಚಿವ ರಮೇಶ್ ಜಾರಕಿಹೊಳಿ, ಶಾಸಕರಾದ Shivaram Hebbar, B K Sangamesh, Yashwant Raigowda Patil, B C Patil, Anand Singh, doctor K Sudhakar, M T B Nagaraj, Nagesh ಮತ್ತೆ ಗೌರಿಶಂಕರ್ ಅವರು ಮುಂಬೈಗೆ ಹಾರಲಿರುವ ಶಾಸಕರು. ಈ ಶಾಸಕರ ಪೈಕಿ ಮಾಜಿ ಸಚಿವ ಚನ್ನಿಗಪ್ಪ ಮಗ ಗೌರಿಶಂಕರ್ ಅವರೊಬ್ಬರನ್ನ ಹೊರತುಪಡಿಸಿ ಉಳಿದವರು ಎಲ್ಲರೂ ಬೆಂಗಳೂರಿನಿಂದ ಮುಂಬೈಗೆ ಹೋಗ್ತಿದ್ದಾರೆ. ಗೌರಿಶಂಕರ್ ಪ್ರಸ್ತುತ ಸಿಂಗಾಪುರದಲ್ಲಿದ್ದು ಅಲ್ಲಿಂದ ಡೈರೆಕ್ಟ್ ಆಗಿ ಮುಂಬೈಗೆ ಹೋಗಿ ಈ ತಂಡವನ್ನ ಸೇರ್ಕೋತಾರೆ. ಒಂದು ಬಾರಿ ಈ ಹತ್ತು ಶಾಸಕರನ್ನ ಮುಂಬೈಗೆ ಹಾರಿಸಿಕೊಂಡು ಹೋಗುವಲ್ಲಿ ಯಶಸ್ವಿಯಾದ್ರೆ ಅದ್ರ ಬೆನ್ ಹಿಂದೆನೆ ಇಬ್ರು ಪಕ್ಷೇತರರು ಕೂಡ ಈ ತಂಡದಲ್ಲಿ ಸೇರ್ಪಡೆಯಾಗ್ತಾರೆ. ಹೀಗೆ ಬಿಜೆಪಿ ನಾಯಕರು ಹನ್ನೆರಡು ಮಂದಿ ಶಾಸಕರನ್ನ ಒಟ್ಟುಗೂಡಿಸಿ ತೋರಿಸಿದ್ರೆ ಆಗ ಇನ್ನು ಬೇಲಿ ಮೇಲಿರುವ ಕಾಂಗ್ರೆಸ್ನ ಆರು ಮಂದಿ ಶಾಸಕರು ಈ ಗುಂಪಿಗೆ ಸೇರ್ತಾರೆ. ಆ ಮೂಲಕ ಒಟ್ಟು ಹದಿನೆಂಟು ಮಂದಿ ಶಾಸಕರನ್ನ ಒಗ್ಗೂಡಿಸಿ ಸರ್ಕಾರವನ್ನ ಅಲ್ಪಮತಕ್ಕೆ ತಂದು ಕೆಡವಿ ಹಾಕೋದು ಬಿಜೆಪಿಯ ಒಂದು ಮಾಸ್ಟರ್ ಪ್ಲಾನ್ ಅನ್ನೋ ಮಾಹಿತಿ ಕಾಂಗ್ರೆಸ್ ನಾಯಕರಿಗೆ ಸಿಕ್ಕಿದೆ. ಈ ಎಲ್ಲಾ ಬೆಳವಣಿಗೆಗಳನ್ನ ಭಾನುವಾರದೊಳಗೆ ಪೂರ್ಣಗೊಳಿಸುವ ಉಮೇದು ಬಿಜೆಪಿ ನಾಯಕರಿಗೆ ಇದ್ದಂತಿದೆ. ಕಾಂಗ್ರೆಸ್ ನಾಯಕರಿಗೆ ಲಭ್ಯವಾಗಿರುವ ಮಾಹಿತಿ ಪ್ರಕಾರ ಬಿಜೆಪಿಯ ಹಿರಿಯ ನಾಯಕರೊಬ್ಬರ ಮಗ ಕಳೆದ ಎರಡು ದಿನಗಳಿಂದ ದೆಹಲಿಯಲ್ಲಿ ಬೀಡ್ಬಿಟ್ಟು ಈ ಯೋಜನೆಯ ವಿವರವನ್ನ ಬಿಜೆಪಿ ಹೈಕಮಾಂಡ್ಗೆ ಸಾಧ್ಯಂತವಾಗಿ ತಿಳಿಸಿ ಒಪ್ಪಿಗೆ ಪಡ್ಕೊಂಡಿದ್ದಾರೆ. ಹೈಕಮಾಂಡ್ ಒಪ್ಪಿಗೆ ಕೊಟ್ಟು ಬೆನ್ನಲ್ಲೇ ಶುಕ್ರವಾರದಿಂದ ಶಾಸಕರನ್ನ ಮುಂಬೈಗೆ ಕರ್ಕೊಂಡು ಹೋಗೋ ಕಾರ್ಯಾಚರಣೆ ಶುರುವಾಗಿದೆ ಅನ್ನೋ ಮಾಹಿತಿ ಬಂದಿದೆ. ಹೀಗೆ ಬಿಜೆಪಿ ಆಣತಿ ಮೇರೆಗೆ ಆ ಪಕ್ಷದತ್ತ ಮುಖ ಮಾಡಲಿರುವ ಈ ಹದಿನೆಂಟು ಮಂದಿಯ ಪೈಕಿ ಹತ್ತು ಮಂದಿಗೆ ಸಚಿವ ಸ್ಥಾನ ಕೊಡುವ ಹಾಗೆ ಉಳಿದ ಎಂಟು ಮಂದಿಗೆ ಸಚಿವ ಸಂಪುಟ ದರ್ಜೆಯ ನಿಗಮ ಮಂಡಳಿ ಕೊಡುವ ಭರವಸೆಯನ್ನ ಕೊಡಲಾಗಿದೆ ಅಂತ ಕೂಡ ತಿಳಿದು ಬಂದಿದೆ.